ಮೊದಲು ನಿಮ್ಮ ಒಳ್ಳೆಯದಾಗಿ ಎರಡನೇ ನಿಮಗೆ ನಿಮ್ಮ ಕುಟುಂಬ ಯಾವಾಗಲೂ ಚೇರ್ಣೆ ಆಗುತ್ತದೆ ತುಂಬ ಇಂಪಾರ್ಟೆಂಟ್ ಕಾರಣ ಕಾರಣಗಳು ನಾನು ಯಾವಾಗ್ಲೂ ನೆನೆಸ್ಕೋಬೇಕು ನಮ್ಮ ತಂದೆ ಅಪಹರಣ ದಿನಾ ಬರೋದು ನೂರೆಂಟು ದಿನ ಬರೋದು ನಾವು ಕೇಳ್ತೀವಿ ದಿನ ಏನು ಇಲ್ಲ ಇದು ನೀವು ಮೂರನೇ ಪೇಜಿಂದ ಎರಡನೇ ಪೇಜ್ ಹೋಗಬಾರ್ದು ಆಮೇಲೆ ಕಾರ್ಯಾಚರಣೆ ಲೇಟ್ ಮಾಡಿಬಿಡ್ತಾರೆ ಅವರು ಬರೋವರೆಗೂ ನಾವು ಮುಂದೆನೇ ಕೊಡ್ತೀವಿ ನೀವು ಸಂತ ನಮಗೆ ಸಹಾಯ ಮಾಡಿ ನಮ್ಮ ತಂಬಿನ ಕೊಡಿಸ್ಬೇಕು ಒಂದು ಮುಖ್ಯ ಪಾತ್ರ ವಹಿಸಿದ್ರೆ ನಾವು ಅದಕ್ಕೆ ನಮ್ಮ ಕುಟುಂಬ ಕುಟುಂಬದ ಅಲತ್ತಿಗಳನ್ನು ಹಾಗೆ ನಮ್ಮ ತಂಬೇನ ಬಡ ಮಾಡಿಕೊಂಡು ಇಂಡಸ್ಟ್ರಿಗೆ ಶಿವಣ್ಣವರನ್ನ ಬಡ ಮಾಡಿಕೊಂಡ್ರು ನನ್ನನ್ನು ಕರ್ಕೊಂಡು ನನ್ನ ತಮ್ಮನ ಕರ್ಕೊಂಬಂದು ನನ್ನ ದೊಡ್ಡ ಮಗನ ಕರ್ಕೊಂಡು ಈಗ ನನ್ನ ಚಿಕ್ಕ ಮಗನ ಕರ್ಕೊಂಡು ಬಂದರು ನಮ್ಮ ಕುಟುಂಬದಲ್ಲಿ ಏನೇ ಕಷ್ಟ ಸುಕ್ಕಳಿದ್ರೆ ನೀವು ಭಾಗಿಯಾಗಿರ್ತೀವಿ ನಿಮಗೆ ನನ್ನ ಸಾಂಗ ನಮಸ್ಕಾರ ಈ ತಿಂಗಳು ತುಂಬಾ ಮಹತ್ವ ಇದೆ ಬಹಳ ಇಂಪಾರ್ಟೆಂಟ್ ವಿಷಯಗಳು ಇದು ನಮ್ಮ ಕುಟುಂಬಕ್ಕೆ ತುಂಬಾ ಹತ್ರ ಇದೆ ಈ ತಿಂಗಳು ಇಪ್ಪತ್ನಾಲ್ಕು ನಮ್ಮ ತಂದೆಯವರೇ ಹುಟ್ಟಿದ್ದೀನಿ ಹನ್ನೆರಡನೇ ತಾರೀಕು ಒಂದು ವ್ಯಕ್ತಿ ದೇಹ ಬಿಟ್ಟು ಶಕ್ತಿ ಆಗ್ತಾರೆ ಅದು ನಮ್ಮ ತಂದೆಯವರ ಪೂಜೆ ಆಗುತ್ತೆ ಇದೇ ತಿಂಗಳು ಇವಾಗ ಏನೇನು ಬಂದಿದೆ ಇದೇ ಥರ ಅವ್ರು ಹುಟ್ಟಿದಾಗ ಬಂದಿದೆ ಈ ತಿಂಗಳು ರಾಮನವಮಿ ಹನುಮಾನ್ ಜಯಂತಿ ಎಲ್ಲ ಹುಟ್ಟಲು ಬಂದು ಮಧ್ಯೆ ನಮ್ಮ ತಂದೆ ಹುಟ್ಟಿದೆ ಇಪ್ಪತ್ತೊಂಬತ್ತರ ಇದೇ ಥರ ಬಂದಿತ್ತು ತಿಂಗಳು ಸೊ ಖಂಡಿತ ಈ ಈ ಟೈಮಲ್ಲಿ ನೀವು ಓಪನ್ ಮಾಡ್ತೀನಿ ಚಾಲೆ ಗ್ಯಾರಂಟಿ ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ ನಿಮ್ಮ ನಾನು ಮುಂದಿನ ಕಡೆ ನಿಮ್ಮ ನ್ಯೂಸ್ನ ತಲುಪಿಸ್ತೀರಾ ನಮಗೆ ಸುಲಭ ತಿಳ್ಕೊತಿದೆ ಕಿವಿ ಬಟ್ ನಿಮ್ಮ ಕ್ಷಮ ಇದೆಯಲ್ಲ ನಿಮ್ಮ ಬುದ್ಧಿಗೆ ಎಷ್ಟು ಶ್ರಮ ಕೊಡುತ್ತೆ ಅಂತ ನಾವು ನೋಡಿದ್ವಿ ನಮ್ಮ ತಂದೆಯವರು ಕಾಲು ದಿನ ಒಂದು ಕಡೆ ನಾನು ಅನ್ನ ಅಪ್ಪ ಜೊತೆ ಹೋಗ್ತಾ ಇದ್ದೀನಿ ಎರಡು ಕಡೆ ಗುಂಪು ನನ್ನಿಂದ ಓದ್ತಾ ಇದ್ದೀವಿ ಅಂಥ ಟೈಮಲ್ಲಿ ನೀವು ಬಂದು ಅದನ್ನು ಕವರಪ್ ಮಾಡಿ ಜನಗಳಿಗೆ ಕಡೆಯಲ್ಲಿ ತೋರಿಸಿದ್ರು ಅದಾದರೆ ಮೂಲವ್ರ ಕೂತ್ಕೊಂಡು ಜನ ನೋಡಿದ್ರು ಸೊ ಇದಕ್ಕೆ ನಾವು ಏನು ಹೇಳಬೇಕು ನಿಮ್ಮ ಕಷ್ಟಕ್ಕೆ ಫಲ ಸಿಕ್ಕೇ ಸಿಗುತ್ತೆ ನಿಮ್ಗೆ ಒಳ್ಳೇದಾಗುತ್ತೆ ಗ್ಯಾರಂಟಿ ಸಕ್ಸಸ್ ಇದೆ ಇದು ನನ್ನ ಮಾತು ನಮ್ಮ ತಂದೆ ಎಲ್ಲಿದ್ದರೂ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ನನ್ನನ್ನು ಕಲಿಸಿ ಇಷ್ಟು ದೊಡ್ಡವ್ರ ಮುಂದೆ ನನ್ನನ್ನು ಕಲಿಸುತ್ತೆ ನನಗೆ ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಕ್ಕೆ ಆ್ಯಕ್ಚುಲಿ ನನಗೆ ಅದು ಅರ್ಹತೆ ಇಲ್ಲ ನನ್ನ ಪ್ರೀತಿಯಿಂದ ಕರೆದಿರೋ ಪ್ರೀತಿಯಿಂದ ನಿಮಗೆಲ್ಲ ಒಳ್ಳೆದನ್ನ ಬೆಳೆಸ್ಬಿಟ್ಟು ನಾನು ಮುಂದೆ ಹೋಗ್ತೀನಿ ಎಲ್ಲರಿಗೂ ಒಳ್ಳೇದಾಗಲಿ ಮುಖ್ಯ ನಿಮ್ಮ ಚಾನೆಲ್ ಚೆನ್ನಾಗಿ ಬೆಳೆ ಕಷ್ಟದಿಂದ ಕೆಲಸ ಮಾಡಿ ಇಷ್ಟಪಟ್ಟು ಕೆಲಸ ಮಾಡಿ ಅಂತ ನಮ್ಮ ತಂದೆ ಹೇಳ್ತಾರೆ ಮೊದಲು ಇಷ್ಟಪಡೋದು ಇಷ್ಟಪಟ್ಟು ಕೆಲಸ ಮಾಡಿ ನಿಮ್ಮ ಅಪ್ಪ ಮಾಡಿದ್ರು ಅದನ್ನೇ ಅಂತ ಹೇಳೋದು ನಾನೇ ನಿಮ್ಗೆ ಹೇಳ್ತೀನಿ ಇಷ್ಟಪಟ್ಟು ಮಾಡಿ ಜನ ಇಷ್ಟಪಟ್ಟು ನೋಡ್ತಾರೆ ಎಲ್ರಿಗೂ ಒಳ್ಳೇದಾಗಲಿ